Hi friends, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಯಿತು ವ್ಲಾಗ್ ಮಾಡಿ, ಟೈಮೇ ಇಲ್ಲ ಆ ರೀತಿಯಾಗಿದೆ. ಯಾಕಂದರೆ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ತುಂಬ ಹತ್ತಿರದಲ್ಲಿದೆ. ನಾನೇನು ಸ್ಟ್ಯಾಂಡು ಶುರು ಮಾಡಿದೆ, ಯಾರೆಲ್ಲ ತೊಗೊಳ್ತೀರಾ, ಬೇಕು ಅಂದರೆ ಇನ್ಫಾರ್ಮ್ ಮಾಡಿ ಅಂತ. ನಾನೇನೋ ಸ್ವಲ್ಪ ಜನ ಮಟ್ಟಿಗೆ ತೊಗೊಳ್ತಾರೆ. ಆಲ್ಮೋಸ್ಟ್ ನಾನು 2022ರಲ್ಲಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿರೋದ್ರಿಂದ ಯಾರಿಗೂ ಅಷ್ಟು ಅವಶ್ಯಕತೆ ಇರೋದಿಲ್ವೇನೋ ಅಂತ ಅಂದ್ಕೊಂಡು ಕಡಿಮೆ ಕ್ವಾಂಟಿಟಿಯಲ್ಲಿ ರೆಡಿ ಮಾಡಿಸ್ಕೊಂಡು ಶುರು ಮಾಡಿದೆ. ಬಟ್ ಅದು ಹೋಗ್ತಾ ಹೋಗ್ತಾ ಯಾವುದೋ ಲೆವೆಲಿಗೆ ಹೋಗ್ತಾ ಬಂತು. ಆ ಮಧ್ಯದಲ್ಲಿ ನನಗೆ ವ್ಲಾಗ್ ಮಾಡೋದಕ್ಕಾಗಲಿ ಅಥವಾ ಕೆಲಸಗಳು ಮಾಡಿಕೊಂಡು ವೀಡಿಯೋ ಮಾಡೋಕ್ಕಾಗಲಿ ಯಾವುದಕ್ಕೂ ಟೈಮೇ ಸಿಗ್ತಾಯಿಲ್ಲ. ಬಟ್ ಹಬ್ಬ ಬರ್ತಾಯಿದೆ, ಹಬ್ಬದ ಒಂದು ಪ್ರಿಪ್ರೇಷನ್, ಕ್ಲೀನಿಂಗ್, ಅದು ಕೆಲಸ ಎಲ್ಲನೂ ನಾನು ಮಾಡ್ಕೋಬೇಕು. ಅದ್ರ ಜೊತೆಗೆ ನನ್ನ ಒಂದು ಮಾಲ್ಟ್ ಕೆಲಸ ಅದನ್ನು ಕೂಡ ನೋಡ್ಕೋಬೇಕು. ಯಾಕಂದರೆ ನನಗೆ ಮೇಯ್ನ್ ನಾನು ಮಾಡುವಂಥ ಕೆಲಸ ಮಾಲ್ಟ್, ಅದು ನನಗೆ ತುಂಬ ಅಂದರೆ ತುಂಬಾ ಒಂಥರ ಮನಸ್ಸಿಗೆ ತೃಪ್ತಿ ಕೊಡುವಂತಹ ಕೆಲಸ. ಯಾಕಂದರೆ ಸುಮಾರು ಜನಕ್ಕೆ ಅದರಿಂದ ತುಂಬಾ ಯೂಸ್ ಆಗ್ತಾಯಿದೆ. ತುಂಬ ಚೆನ್ನಾಗಿ ಅದನ್ನು ಕೂಡ ನನ್ನನ್ನು ಒಂದು ರೀತಿಯಾಗಿ ಐಡೆಂಟಿಫೈ ಮಾಡ್ಕೊಳ್ಳೋ ರೀತಿಯಾಗಿ ಮಾಲ್ಟ್ ಕೆಲಸನೂ ಕೂಡ ಒಂದು ಮಾಡಿದೆ. ಒಂಥರ ಖುಷಿ ಆಗುತ್ತೆ. ಲೈಫು ತುಂಬ ಬ್ಯುಸಿಯಾಗಿದೆ, ಬಟ್ ಆ ಬ್ಯುಸಿಯಲ್ಲೂ ಕೂಡ ನಾನು ಫ್ರೀ ಮಾಡಿಕೊಂಡು ನನ್ನದೇ ಆದಂತಹ ಕೆಲಸಗಳನ್ನ ಅಥವಾ ನನ್ನ ಮಕ್ಳ ಕಡೆ ಅವ್ರನ್ನ ನೋಡುವಂಥದ್ದು, ಮನೆ ಎಲ್ಲನೂ ಕೂಡ ಮೇಂಟೈನ್ ಮಾಡುವಂಥದ್ದು ಮಾಡ್ತಾ ಹೋಗ್ತಾ ಇದ್ದೀನಿ. ಈ ರೀತಿ ಬ್ಯುಸಿಯಾಗಿರೋದು ಸ್ವಲ್ಪ ದಿನಗಳು ಮಾತ್ರ, ಇದೇನು ಲೈಫ್ ಟೈಮ್ ಬ್ಯುಸಿ ಅನ್ನೋ ಥರ ಅಲ್ಲ. ಈಗ ಹಬ್ಬ ಇರೋದ್ರಿಂದ ತುಂಬ ಅರ್ಜೆಂಟ್ ಇದೆ ಸ್ಟ್ಯಾಂಡ್ ಜನಕ್ಕೆ ಅಷ್ಟೇ. ಅದು ಬಿಟ್ಟರೆ ಆಮೇಲೆ ಯಾರೂ ಅಷ್ಟು ಆರ್ಡ್ರ್ ಮಾಡೋದಿರೋದಿಲ್ಲ ಅಥವಾ ಅವ್ರಿಗೆ ಅವಶ್ಯಕತೆಯೂ ಇರೋಲ್ಲ. ಆಮೇಲೆ ನಾನು ಕೂಡ ಇಷ್ಟು ಬ್ಯುಸಿಯಾಗಿರಲ್ಲ. ನಾರ್ಮಲ್ ನಾನು ಹೇಗಿದ್ದೆ ವ್ಲಾಗ್ ಮಾಡ್ತಾ ಡೈಲಿ ಹೇಗೆ ಹೋಗ್ತಾಯಿತ್ತು ನನ್ನ ಜೀವನ ಹಾಗೆ ಹೋಗುತ್ತೆ. ಈಗ ಒಂದು ಸ್ವಲ್ಪ ದಿನಗಳ ಕಾಲ ಅಷ್ಟೇ ಈ ರೀತಿಯಾಗಿ ಬ್ಯುಸಿಯಾಗಿದ್ದು ಸರಿಯಾಗಿ ವ್ಲಾಗ್ ಹಾಕೋದಕ್ಕೆ ಆಗದೇ ಇರುವಂಥದ್ದು. ಬಟ್ ಚೆನ್ನಾಗಿದೆ ಫ್ರೆಂಡ್ಸ್ ಲೈಫು. ನಾವು ಬ್ಯುಸಿಯಾಗಿದ್ದಷ್ಟು ಬೇಡದೇ ಇರೋದ್ರಿಂದ ನಾವು ಹೇಗಿರ್ಬೋದು ಅನ್ನೋದು ಹೆಂಗಿರುತ್ತೆ ಅಂತಲೇ ಊಹೆ ಮಾಡೋಕ್ಕೂ ಆಗ್ತಾಯಿಲ್ಲ. ಯಾಕಂದರೆ ಅಷ್ಟು ಬೇಗ ಬೇಗ ದಿನ ಮುಗೀತಾ ಇದೆ. ನನಗೆ ಅನಿಸ್ತದೆ ಇಷ್ಟು ಬೇಗ ದಿನ ಮುಗೀತಾ, ದಿನ ಮುಗೀತಾ, ಏನಪ್ಪ ಹೆಂಗೆ ಹೋಗ್ತಾ ಇದೆ ಸ್ಪೀಡಾಗಿ ಅಂತ. ಬಟ್ ಎಲ್ಲೋ ಒಂದು ಕಡೆ ಖುಷಿ ಆಗುತ್ತೆ, ಇಷ್ಟು ಜನ ನನ್ನನ್ನು ಇಷ್ಟಪಡೋರು ಇದ್ದೀರಾ. ಯಾಕಂದರೆ ಪ್ರತಿಯೊಬ್ಬರು ಅಷ್ಟೇ, ನಾನು ಏನೇ ಆದರೂ ಒಂದು ಕೆಲಸ ಮಾಡ್ತೀನಿ ಅಂತಂದರೆ ಅದಕ್ಕೆ ಸಪೋರ್ಟ್ ಮಾಡೋದಕ್ಕೆ ಅಷ್ಟು ಜನ ಮುಂದೆ ಬರ್ತೀರಾ. ಆ ಒಂದು ಪ್ರೀತಿ ಇದೆಯಲ್ಲ, ನಂಬಿಕೆ ಇದೆಯಲ್ಲ, ಅದು ನನಗೆ ತುಂಬಾ ಮುಖ್ಯ. ನಾನು ಅದನ್ನು ಬಹಳ ಅಂದರೆ ಬಹಳ ಗೌರವಿಸ್ತೀನಿ. ತುಂಬ ಖುಷಿ ಆಯಿತು ಫ್ರೆಂಡ್ಸ್ ನಿಮ್ಮೆಲ್ಲರ ಒಂದು ಪ್ರೀತಿ ಪ್ರೋತ್ಸಾಹಕ್ಕೆ. ಸದಾ ಹೀಗೆ ನಿಮ್ಮೆಲ್ಲರ ಒಂದು ಪ್ರೀತಿ ಇರಲಿ ಅಂತ ಕೇಳ್ಕೊಳ್ತೀನಿ. ನನ್ನ ಕೈಲಿ ಏನು ಸಾಧ್ಯ, ಏನು ಮಾಡೋದಕ್ಕಾಗತ್ತೆ, ಎಷ್ಟು ಒಂದು ಲೈಫ್ ಸ್ಟೈಲಲ್ಲಿ, ನಮ್ಮ ಲೈಫ್ ಸ್ಟೈಲಲ್ಲಿ, ನಮ್ಮ ಜೀವನ ಶೈಲಿಯಲ್ಲಿ ಕೆಲವೊಂದು ಅವಶ್ಯಕತೆ ಇರುವಂಥದ್ದನ್ನು ಏನಾದರೂ ಯೋಚನೆ ಮಾಡಿ ಯೂನಿಕ್ಕಾಗಿ ನಿಮ್ಮ ಮುಂದೆ ತರೋದಕ್ಕೆ ಒಂದು ಪ್ರಯತ್ನ ಮಾಡ್ತೀನಿ. ಬಟ್ ಯಾವಾಗಲೂ ಅಲ್ಲ, ನನ್ನ ಕೈಲಿ ಆಗುವಂಥದ್ದನ್ನು ಅಷ್ಟೇ. ಬಟ್ ಅದನ್ನು ಇಷ್ಟಪಟ್ಟು ಈ ಲೆವೆಲ್ಗೆ ಪ್ರೋತ್ಸಾಹಿಸ್ತೀರಲ್ಲ, ಅದು ನನಗೆ ಭಾಳ ಖುಷಿ ಕೊಟ್ಟಿದ್ದು.
ಹಾಗೆ ನನ್ನ ಒಂದು ಡೈಲಿ ಬ್ಯುಸಿ ರೊಟೀನಲ್ಲೂ ಕೂಡ ನಾನು ನನ್ನ ಮನೆಯಲ್ಲಿ ಮಾಡಬೇಕಾಗಿರುವಂಥ ಕೆಲಸಗಳನ್ನ ನಾನು ಮಾಡಲೇಬೇಕಾಗತ್ತೆ. ಅಡುಗೆ ಮಾಡೋದಾಗ್ಬೋದು, ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ಒರೆಸೋದು, ಮನೆ ಕ್ಲೀನಿಂಗ್ ಕೆಲಸ. ನಾನು ಯಾರನ್ನೂ ಇಟ್ಕೊಂಡಿಲ್ಲ ಫ್ರೆಂಡ್ಸ್, ನಾನು ಒಬ್ಬಳೇ ಮಾಡ್ತೀನಿ. ಅದನ್ನು ಕೂಡ ಸುಮಾರು ಜನ ಅಂತೀರ, ಸುಷ್ಮಾ ನೀವು ಯಾಕೆ ಇಷ್ಟೆಲ್ಲ ರಿಸ್ಕ್ ತೊಗೊಳ್ತೀರಾ, ಯಾಕೆ ಇಷ್ಟೆಲ್ಲ ಬ್ಯುಸಿಯಾಗಿ ಮಾಡ್ಕೊತೀರಾ, ಯಾರನ್ನಾದರೂ ಒಬ್ಬರನ್ನ ಹೆಲ್ಪರ್ ಇಟ್ಕೋಬೋದಲ್ಲ, ಮಾಡ್ಬೋದಲ್ಲ ಅಂತ. ಬಟ್ ನಮ್ಮ ಮನೇಲಿ ಒಂದು ಪ್ರಾಬ್ಲಮ್ ಏನಂದರೆ, ಹೆಲ್ಪರ್ ಮಾಡೋ ಒಂದು ಕೆಲಸ ನಮ್ಮ ಮನೆಯವ್ರಿಗೆ, ಅಂದರೆ ಯಾರಾದರೂ ನಾವು ಕೆಲಸಕ್ಕೆ ಇಟ್ಕೊಂಡ್ರೆ ಅವ್ರು ಮಾಡೋ ಕೆಲಸಗಳು, ಅವ್ರ ಕ್ಲೀನಿಂಗ್ದು ನಮ್ಮ ಮನೆಯವ್ರಿಗೆ ಇಷ್ಟ ಆಗೋದಿಲ್ಲ. ಮತ್ತು ಇನ್ನೊಂದಂದರೆ ಅವ್ರು ಕೆಲಸ ಮಾಡ್ಬೇಕಾದ್ರೆ ನಾವು ಅವ್ರ ಜೊತೆನೇ ಇರಬೇಕು, ಅವ್ರ ಹಿಂದೆಯೇ ಇರಬೇಕು. ಅದ್ರ ಬದಲು ನಾನೇ ಮಾಡಿಬಿಟ್ರೆ ಎಷ್ಟೋ ಬದಲು ಅಂತಲೂ ಕೂಡ ಅನಿಸ್ಬಿಡುತ್ತೆ. ಅದಕ್ಕೆ ನಾನು ಯಾರನ್ನೂ ಅಷ್ಟಾಗಿ ಮನೆ ಕೆಲಸಕ್ಕೆ ಅಂತ ಇಟ್ಕೊಂಡಿಲ್ಲ. ಸಮಯ ಸಂದರ್ಭ ನಮ್ಮ ಕೈಲಿ ಆಗಲ್ಲ ಅಂದಾಗ ನಾವು ಇಟ್ಕೊಳ್ಳೇಬೇಕಾಗತ್ತೆ. ಬಟ್ ಈಗ ಪ್ರೆಸೆಂಟು ಏನು ಅಂತ ಏನು ಕೆಲಸ ಏನೋ ಜಾಸ್ತಿ ಅನ್ನೋ ರೀತಿಯಾಗಿ ನನಗಿಲ್ಲ. ಯಾಕಂದರೆ ಮಕ್ಕಳು ದೊಡ್ಡವರಾಗಿದ್ದಾರೆ. ಇವಾಗ ಆಲ್ಮೋಸ್ಟ್ ಅವರು ನನಗೆ ಸಪೋರ್ಟ್ ಮಾಡ್ತಾರೆ ಎಲ್ಲದರಲ್ಲೂ. ಮಗಳು ಪಾತ್ರೆ ತೊಳೆಯೋದಾಗ್ಬೋದು ಅಥವಾ ಬಟ್ಟೆ ಮಡ್ಚಿಡೋದು, ಕಸ ಗುಡಿಸಿದ್ರೆ ಒರೆಸ್ಕೊಳ್ಳೋವಂಥದ್ದು, ಇದೆಲ್ಲ ಸಣ್ಣ ಪುಟ್ಟ ನನ್ನ ಮಗಳೂ ಕೂಡ ಮಾಡ್ಕೊಳ್ತಾರೆ. ಜೊತೆಗೆ ನನ್ನ ಮಗನೂ ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ತುಂಬ ಅವಶ್ಯಕತೆ ಅನ್ನೋ ರೀತಿಯಾಗಿ ನನಗೇನು ಮನೆ ಕೆಲಸಕ್ಕೆ ಯಾರೋ ಬೇಕು ಅನ್ನೋ ರೀತಿಯಾಗಿಲ್ಲ. ಹೇಗೋ ಚೆನ್ನಾಗಿ ನಡೀತಾ ಇದೆ, ಹೋಗ್ತಾ ಇದೆ. ಎಷ್ಟು ದಿನ ಹೇಗೆ ಹೋಗುತ್ತೆ ಏನೋ ಎತ್ತ ಎಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾನೆ ಇರ್ತೀನಿ. ಹಾಗೆ ಇವತ್ತು ಕೂಡ ರಾತ್ರಿ ಆಗೋಯ್ತು ಸಾಂಬಾರೆಲ್ಲ ಮಾಡುವಷ್ಟರಲ್ಲಿ. ಯಾಕಂದರೆ ಬೆಳಗ್ಗೆಯಿಂದ ಬರೀ ಕೆಲಸ ಕೆಲಸ ಅನ್ನೋದೇ ಆಗಿತ್ತು. ಮಧ್ಯಾಹ್ನ ಮೇಲೆ ಸ್ವಲ್ಪ ಫ್ರೀ ಆದೆ. ಆನಂತರ ಸ್ವಲ್ಪ ರೂಮ್ಸ್ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಬಿಡೋಣ, ಬೆಡ್ಶೀಟ್ಸ್ ಎಲ್ಲ ಚೇಂಜ್ ಮಾಡಿ ಅಂತ ಹೇಳಿ ಮಕ್ಳಿಗೆ ಹೇಳಿ ಅವ್ರ ರೂಮ್ಸ್ ಎಲ್ಲ ಅವರು ಕ್ಲೀನ್ ಮಾಡ್ಕೊಳ್ಳೋ ಥರ ಎಲ್ಲ ಮಾಡಿ ನೀಟಾಗೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡೋವಂಥದ್ದೇ ಆಯಿತು. ಆಮೇಲೆ ಸಾಂಬಾರು ಮಾಡಿಟ್ಬಿಡೋಣ ಮೊಸೊಪ್ಪು ಅಂತ ಅಂದ್ಬಿಟ್ಟು ಮಕ್ಕಳಿಗೆ ಇಷ್ಟ ಆಗೋ ರೀತಿಯಾಗಿ ಮೊಸೊಪ್ಪು ಮಾಡ್ತಾಯಿದ್ದೀನಿ. ಯಾಕಂದರೆ ನನ್ನ ಮಕ್ಕಳಿಗೆ ಫುಲ್ ಎಲ್ಲ ರುಬ್ಬಿಟ್ಟು ಈ ರೀತಿ ಮಾಡಿದ್ರೆ ಭಾಳ ಖುಷಿ ಪಡ್ತಾರೆ. ಬಟ್ ನಮ್ಮ ಮನೆಯವ್ರಿಗೆ ಇಷ್ಟ ಆಗೋಲ್ಲ, ನನಗೂ ಅಷ್ಟೇ ಇದು ಇಷ್ಟ. ಯಾಕಂದರೆ ನಮ್ಮಮ್ಮನೂ ಹೀಗೆ ಮಾಡೋದು. ನಂಗೆ ನಮ್ಮಮ್ಮ ಮಾಡೋ ಮೊಸೊಪ್ಪು ಅಥವಾ ಅಮ್ಮ ಮಾಡೋವಂಥ ಸಾಂಬಾರು ಅಂದರೆ ಭಾಳ ಇಷ್ಟ ಆಗುತ್ತೆ. ನನ್ನ ಮಕ್ಕಳು ಕೂಡ ಹಾಗೆ ಅಮ್ಮನ ಕೈ ರುಚಿನೇ ಇಷ್ಟಪಡ್ತಿರ್ತಾರೆ, ನೆನೆಸ್ಕೊಳ್ತಾ ಇರ್ತಾರೆ. ಹಾಗಾಗಿ ಕೆಲವೊಂದು ಟೈಮಲ್ಲಿ ಅಮ್ಮ ಮಾಡೋ ರೀತಿಯಾಗಿ ನಮ್ಮ ಮನೇಲೂ ಅಡುಗೆ ಒಂದೊಂದೇ ಮಾಡ್ಕೋತಾ ಇರ್ತೀನಿ. ಆನಂತರ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ, ಅವತ್ತಿನ ಡೇ ಅಲ್ಲಿಗೆ ಸ್ಟಾಪ್ ಆಯಿತು. ಅದರ ನೆಕ್ಸ್ಟ್ ಡೇ ಮಕ್ಕಳು ರೂಮ್ ಹೇಳಿದ್ದೆ ಕಂಪ್ಲೀಟ್ ಚೇಂಜ್ ಆಗ್ತಾಯಿದೆ, ಸ್ಟಡಿ ಟೇಬಲೆಲ್ಲ ತೆಗ್ಸಿದ್ವಿ ಅಂತ. ಬಟ್ ಅದ್ರ ನೆಕ್ಸ್ಟ್ ಅವ್ರು ಓದ್ಕೊಳ್ಳೋದಕ್ಕೆ ಸ್ಟಡಿ ಟೇಬಲೆಲ್ಲ ಬೇಕಾಗಿತ್ತು. ಆನಂತರ ಸ್ವಲ್ಪ ಮನೆಯಲ್ಲಿ ಕೆಲವೊಂದು ಕಬೋರ್ಡ್ಸ್ ಅಂದರೆ ಅಲ್ಲಲ್ಲಿ ಒಂದು ಚೇಂಜಸ್ ಮಾಡುವಂಥದ್ದಿತ್ತು, ಅದೆಲ್ಲ ಅವಶ್ಯಕತೆ ಇತ್ತು. ನಾವೆಲ್ಲ ಮನೆ ಮಾಡ್ಕೋಬೇಕಾದ್ರೆ ನಾವು ಎಷ್ಟೇ ವುಡ್ ವರ್ಕ್ ಮಾಡಿಸಿ, ನೀವು ಏನೇ ಮಾಡಿಸಿ, ಬಟ್ ಏನು ಮಾಡಿದ್ರು ಇನ್ನೊಂದು ಇನ್ನೊಂದು ಬೇಕು ಅನ್ನೋ ಥರನೇ ಹೋಗ್ತಾ ಇರುತ್ತೆ.
Hi friends, good morning, good morning, good morning. ಇವತ್ತಿನ ಡೇ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಡೇನ ಶುರು ಮಾಡಿದ್ದೀವಿ. ಬೆಳಗ್ಗೆಯಿಂದನೇ ನಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ಸ್ವೆಟ್ ಆಗಿದ್ದೀನಿ ಫೇಸ್ ಫುಲ್ಲು. ಈಗ ಜಸ್ಟ್ ವಾಕಿಂಗ್ ಮುಗಿಸ್ಕೊಂಡು ಬಂದಿರೋದು, ವಾಕಿಂಗ್ ಆಯಿತು. ನಮಗಿಂತ ನಮ್ಮ ಮಗ 2 ರೌಂಡ್ ಬೇಗನೆ ಬೀಟ್ ಮಾಡ್ಕೊಂಡು ಪಟ ಪಟ ಓಡೋಗಿರ್ತಾನೆ. ಅವನ ಮೇಲೆ ರೆಸ್ಟ್ ಮಾಡ್ತಾನೆ. ನಾವು ಸ್ವಲ್ಪ ನಿಧಾನಕ್ಕೆ ನಡ್ಕೊಂಡು ಬರ್ತೀವಿ. ನಡ್ಕೊಂಡು ಬಂದು ರೆಸ್ಟ್ ಮಾಡೋದಕ್ಕೆ ಮನೆಗೆ ಬರ್ತೀವಿ. ಆಯಿತು, ಸುಮಾರು ಕೆಲಸಗಳಿದೆ. ನಮ್ಮ ಡೈನಿಂಗ್ ಟೇಬಲ್ ಅಂತೂ ತರಕಾರಿ ಮಂಡಿ ಆಗಿಬಿಟ್ಟಿದೆ ಫುಲ್ಲು. ಮ್ಯಾಂಗೋಸು ಇವತ್ತು ಸ್ವಲ್ಪ ಎಲ್ಲ ಕಪ್ಪಾಗಿದ್ದಾವೆ, ಅದು ಆಯ್ತು ಫುಲ್ ಕಂಪ್ಲೀಟ್ ಖಾಲಿ. ಮ್ಯಾಂಗೋಸ್ ಇಷ್ಟೇ ಫ್ರೆಂಡ್ಸ್ ಇರೋದು, ಖಾಲಿ ಖಾಲಿ. ಫೈನಲಿ ಎಲ್ಲ ಮ್ಯಾಂಗೋಸು ಖಾಲಿ ಆಗೋಯ್ತು. ಈಗ ಒಂದು ಸ್ವಲ್ಪ ತೋತಾಪುರಿಗಳಿದ್ದಾವೆ, ತೋತಾಪುರಿ ಖಾಲಿ ಮಾಡಬೇಕು. ಇದು ನಿನ್ನೆ ರಾತ್ರಿ ತೊಗೊಂಬಂದಿದ್ದು ತರಕಾರಿ ಎಲ್ಲ ಎತ್ತಿಡೋಕ್ಕೆ ಟೈಮೇ ಸಿಕ್ಕಿಲ್ಲ. ಕಾಳು ಇದು ಬಂದು ಹಲಸಿಂದೆ ಕಾಳು ಇವಾಗ ಅಂತ ಹೇಳಿದೆ, ಮುಂದಕ್ಕೆ ಇಡಲಿಲ್ಲ. ಇವಾಗ ತಿಂಡಿ ಮಾಡಬೇಕು. ಏನು ತಿಂಡಿ ಏನು ತಿಂಡಿ? ಜೊತೆಗೆ ನಮ್ಮ ಈ ಡೈನಿಂಗ್ ಟೇಬಲ್ನ ನೀಟಾಗಿ ರೆಡಿ ಮಾಡ್ಕೋಬೇಕು, ಕ್ಲೀನ್ ಮಾಡಬೇಕು. ಹಾಗೆ ಇನ್ನೊಂದು ಗುಡ್ ನ್ಯೂಸ್ ಅಂತೂ ಇಂತೂ ನಮ್ಮ ಮಕ್ಕಳು, ನಮಗೆ ಗುಡ್ ನ್ಯೂಸು. ಫೈನಲಿ ಮಕ್ಕಳರು ನಾನು ಅಂದ್ಕೊಂಡಂಗೆ ಆಯಿತು ಫ್ರೆಂಡ್ಸ್. I am so happy. ನನಗಂತೂ ಭಾಳ ಅಂದರೆ ಭಾಳ ಖುಷಿ ಆಗೋಯ್ತು. ಯಾಕಂದರೆ ಫೈನಲಿ ನಾನು ಏನು ಅಂದ್ಕೊಂಡೆ, ನನ್ನ ಮಕ್ಕಳು ರೂಮ್ ಈ ಥರ ಬರಬೇಕು ಅಂತ ಸುಮಾರು 7 ವರ್ಷದ ಹಿಂದೆ ನನ್ನ ಕನಸು ಏನಿತ್ತು ಅದು ಈಡೇರ್ತು. ಇನ್ನೊಂದು ಕೆಲಸ ಬಾಕಿ ಇದೆ, ಆಗುತ್ತೆ. ನೋಡಿ ಏನು ಚೇಂಜಸ್ ಆಗಿದೆ ಅಂತ ತೋರಿಸ್ತಾ ಇದ್ದೀನಿ. ಹೊರಗಡೆ ಸ್ವಲ್ಪ ಚಟಾಪಟ ಸೌಂಡ್ ಜಾಸ್ತಿ ಇದೆ, ಒಂದು ಡಿಸ್ಟರ್ಬೆನ್ಸ್ಗೆ ಸಾರಿ. ಇದು ಒಂದು ಬಾಕ್ಸ್ ಎಕ್ಸ್ಟ್ರಾ ಮಾಡಿಸಿದ್ವಿ, ಯಾಕೆ ಅಂತಂದರೆ ಈ ಥರ ಎಲ್ಲ ಫುಲ್ಲು ಇದೆಲ್ಲ ಮೊದಲು ನಮ್ಮ ಮನೆಯ ಮಕ್ಕಳ ರೂಮಲ್ಲಿರೋ ಕಾಟ್ ಒಳಗಡೆ ಸೇರ್ಕೊತ ಇತ್ತೆಲ್ಲ, ಈಗ ಹೊರಗಡೆ ಬಂದಿದೆ. ಇದಕ್ಕೆ ಅಂತಲೇ ಇದನ್ನು ಮಾಡಿಸಿದ್ದು. ಬಾತ್ರೂಮ್ ಥಿಂಗ್ಸ್ ಏನೇನಿದೆ ಎಲ್ಲ ಕಂಪ್ಲೀಟ್ ಇಲ್ಲಿರುತ್ತೆ. ಈಗ ಎತ್ಕೊಂಡು ಈಗ ಇಟ್ವಿ. ಇಲ್ಲಿ ವಾಶ್ ಮಾಡಬೇಕು ಅಂದರೂ ಇಲ್ಲೇ ತೊಗೋಬೋದು ಎಲ್ಲವೂ ಕೂಡ. ಅದ್ರ ಜೊತೆಗೆ ದೊಡ್ಡವರಂದ್ಮೇಲೆ ಎಕ್ಸುತ್ತೆ.
ನಾನೇ ಏಟುಕ್ಸಲ್ಲ.
ಅದ್ರ ಜೊತೆಗೆ ಅದೊಂದು ಬಾಕ್ಸ್ ಎಕ್ಸ್ಟ್ರಾ ಮೇಲಿಟ್ಟಿದ್ದೀನಿ, ಅದರಲ್ಲೆಲ್ಲ ಬರೀ ಬ್ರಷಸ್ಗಳ ಇದ್ದಾವೆ, ಬ್ರಷ್ ಬ್ರಷ್ ಬ್ರಷ್. ಜೊತೆಗೆ ಇದೊಂದು ಮಿರರ್ ಏನಿತ್ತು ಇದನ್ನ ಕಟ್ ಮಾಡಿಸ್ಬಿಟ್ಟಿದೀವಿ, ಯಾಕಂದ್ರೆ ಇದನ್ನ ಹೀಗಿಡಕ್ಕೆ ಈ ಥರ ಬರುತ್ತೆ,
ಹ್ಮ್ ಹ್ಮ್
ಹೀಗೆ ಬರುತ್ತೆ. ಇವತ್ತು ಫಿಕ್ಸ್ ಮಾಡ್ತಾರೆ ಇದನ್ನ.
ಹ್ಮ್.
ಇದನ್ನ ಇವತ್ತು ಫಿಕ್ಸ್ ಮಾಡೋದಕ್ಕೆ ಬರ್ತಾರೆ. ಹಾಗೆ ನಮ್ಮ ಮಕ್ಕಳ ರೂಮ್ ಕಂಪ್ಲೀಟ್ ಚೇಂಜ್ ಹೋಗಯ್ಯ friends, full change ಅಂತೂ ಹೊಸ ಸ್ಟಡಿ ಟೇಬಲ್ ಬಂತು.
Study table.
ಇದನ್ನ ಯಾವ ಥರ ಮಾಡಿಸಿದೀವಿ ಅಂದರೆ, ಈ ಬಾಕ್ಸ್ ಏನಿದೆ ಇದು ಬೇಕು ಅಂದರೆ ನಾವು ಇದ್ರೊಳಗಡೆನೂ ಕೂಡ ಇಟ್ಕೋಬೋದು.
ಹ್ಮ್.
Change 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 full room change. ಎಷ್ಟು ದೊಡ್ಡದಾಗಿದೆ ನೋಡಿ, ನನ್ಗೆ ಗೊತ್ತೇ ಇರಲಿಲ್ಲ ನಮ್ಮ ಮಕ್ಕಳು ರೂಮ್ ಇಷ್ಟು ದೊಡ್ಡದಾಗಿದೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ ಫ್ರೆಂಡ್ಸ್. ಅಷ್ಟು ದೊಡ್ಡದಾಗಿ ರೂಮ್ ಬಂದಿದೆ ಇವಾಗ. ಕಾಟ್ ನೋಡಿ ಒಂದ್ ಸೈಡ್ ಫುಲ್ ಇವಾಗ ಕಾಟ್ನ ಜರುಗಿಸ್ಬಿಟ್ಟಿದ್ದೀವಿ. ಆಮೇಲೆ ಸ್ಟಡಿ ಟೇಬಲ್ ಹೊಸದಾಗಿ ಮಾಡಿಸಿದ್ದು ಇದೆ. ಇದು ಎಕ್ಸ್ಟ್ರಾ ಒಂದು ಡ್ರಾಯರ್. ಮೊದಲೆಲ್ಲ ಏನಂದರೆ ಇದು ಒಳಗಡೆನೆ ಇದನ್ನ ಸೇರಿಸ್ಬಿಟ್ಟಿದ್ವಿ, ಅವಾಗ ಸ್ವಲ್ಪ ಸ್ಪೇಸ್ ಸಿಕ್ದಾಗಿತ್ತು.
ಇವಾಗ ಸಪ್ರೇಟ್ ಮಾಡಿದ್ದೀವಿ. ಬೇಕು ಅಂದರೆ ಇದನ್ನು ನಮಗೆ ಜಾಗ ಜಾಸ್ತಿ ಆಯಿತು, ಅಂದರೆ ಚಿಕ್ಕದಾಯಿತು, ಇದು ಸ್ವಲ್ಪ ಜಾಗ ಎಲ್ಲೋ ಜಾಸ್ತಿ ಹಿಡಿತಾ ಇದೆ, ಬೇಡ ಅಂದರೆ ಬೇಕಾದ್ರೆ ಇದನ್ನು ತೆಗೆದು ನಾವು ಇದ್ರೊಳಗಡೆನೂ ಕೂಡ ಇಟ್ಕೋಬೋದು. ಆ ರೀತಿ ಮಾಡಿಸಿರೋದು 2 in 1 ಅನ್ನೋದು. ಬೇಕು ಅಂದರೆ ಇದನ್ನು ಹೊರಗಡೆಗೂ ಇಟ್ಕೋಬೋದು, ನಮಗೆ ಬೇಡ ಅಂದರೆ ಈ ಸ್ಟಡಿ ಟೇಬಲ್ ಒಳಗಡೆ ದೂಕ್ಬೋದು. ಫೈನಲಿ ಈ ಥರದ್ದು ಮೇಲ್ಗಡೆ ಶೀಟ್ ಹಾಕ್ಸಿರೋದು. ನಮ್ಮ ಮನೇಲೆಲ್ಲ ಆಲ್ಮೋಸ್ಟ್ ಇದೇ ಕಲರ್ ಬಂದ್ಬಿಟ್ಟಿದೆ.
ಬರೀ ವುಡ್.
ಬರೀ
ನಾ ಇದೇ ತಾನೇ ಗೆಸ್ ಮಾಡಿದ್ದೆ ಹಾಕಿಸ್ತಾರಪ್ಪ ಅಂತ.
ನಾವೇನು ಗೆಸ್ ಮಾಡಿದ್ವಿ ನೋಡಿ, ಅದೇ ಬಂತು. ಇವಾಗ ಇಲ್ಲಿ ನೋಡಿ, ಇಲ್ಲೂ ಇಷ್ಟು ಸ್ಪೇಸ್ ಉಳಿತು. ಇವ್ರು ಕೂತ್ಕೊಂಡು ಓಣ ಮುಂದಕ್ಕೆ ಓದ್ಕೊಳ್ಳೋಕೆ ಮುಂದೆ ವಿಶೇಷ ಗುಂಡಿ ಕೂತ್ಕೊಂಡು ಯಾವಾಗಲೂ ನೀಟ್ ನೋಡಿ, ಇಷ್ಟು ಸ್ಪೇಸ್ ಉಳಿದಿದೆ. ಇವಾಗ ಸ್ಟಡಿ ಟೇಬಲ್ ಇಲ್ಲಿಗೆ ಬಂದರು ನಮಗೆ ಇಷ್ಟು ಸ್ಪೇಸ್ ಓಡಾಡೋದಕ್ಕೆ. ಇದೊಂದು ಎಕ್ಸ್ಟ್ರಾ ಟೇಬಲ್ ಇವಾಗ ನಮ್ಮದು.
ಆಮೇಲೆ ಹೋಗುತ್ತೆ ಅದು.
ಆಮೇಲೆ ಅಮ್ಮ ಮನೆಗೆ ಕಳಿಸ್ಬಿಡೋಣ ಅಂತ ಇದ್ದೀನಿ, ಅದನ್ನು ಕೂಡ ಅವಶ್ಯಕತೆ ಇಲ್ಲ, ಇನ್ನ ಕಳಿಸ್ಬಿಡೋಣ ಅಂತ
ಇದ್ರೂ ಸುಮಾರು ಜಾಗ ಇದೆ ಫ್ರೆಂಡ್ಸ್.
ಅಲ್ಲ. ಅದಿಟ್ರು ಕೂಡ ಜಾಗ ಬೇಜಾನಿದೆ. ಈಗ ಒಂಥರ ಎಲ್ ಶೇಪಲ್ಲಿ ಓಡಾಡ್ತೀವಿ. ರೂಮ್ ಕಂಪ್ಲೀಟ್ ದೊಡ್ಡದಾಗಿ ಬಂದಿದೆ. ಇಲ್ಲಿ ನಿಂತ್ಕೊಂಡು ರೆಡಿ ಹಾಕಕ್ಕೂ ಅಷ್ಟೇ
ನಮ್ಮ ಅಕ್ಕಂಗೆ ಮೇನ್ ಅದು.
ಮೇನ್ ಬೇಕಾಗಿತ್ತು ಅವಳಿಗಿದು. ಅಮ್ಮ ನಂಗೆ ರೆಡಿ ಆಗಕ್ಕೆ ಸ್ಪೇಸ್ ಸಿಗುತ್ತಮ್ಮ ಅಂತ, ಎಲ್ಲ ಸಿಗುತ್ತೆ ಕಂಪ್ಲೀಟ್. ಮತ್ತು ನಮ್ಗೆ ಇವಾಗ ಕಬೋರ್ಡ್ ನೀಟಾಗಿ ತೆಗೆಯೋದಕ್ಕೆ, ತಗೊಳ್ಳೋದಕ್ಕೆ, ಬಟ್ಟೆ ಎಲ್ಲದಕ್ಕೂ ಚೆನ್ನಾಗಿದೆ. ಆ್ಯಂಡ್ ಕುರ್ಸಿ ಒರ್ಸೋದಕ್ಕೂ ಅಷ್ಟೇ.
ಎಲ್ಲ ಒಂದು ರೂಮಲ್ಲೇ, ಅಲ್ಲಿ ಕಬೋರ್ಡು, ಅಲ್ಲಿ ಬೆಡ್ಡು, ಇಲ್ಲಿ ಫುಲ್ ವರ್ಕ್ ಮಾಡೋಕ್ಕೆ ಏನಾದರೂ ವರ್ಕ್ ಫ್ರಮ್ ಹೋಮ್ ಆ ಥರ ಇದ್ದರೆ ಇಲ್ಲಿ ಮಾಡೋಕ್ಕೆ ದೊಡ್ಡದಾಗಿದೆ ಫುಲ್ ಸ್ಪೇಸು.
ಬ್ಯಾಚುಲರ್ಸ್ ರೂಮ್ ಅಲ್ಲ, ಸ್ಟೂಡೆಂಟ್ಸ್ ರೂಮು ಆಗುತ್ತೆ.
ಆಯಿತು.
ಹೋಟೆಲ್ ಸೊ ಹ್ಯಾಪಿ ನೋ, ಖುಷಿ ಆಯ್ತಾ?
ನನಗೆ ಸ್ಟಡಿ ಟೇಬಲ್ ದೊಡ್ಡದಾಗಿತ್ತು,
ಹಾಂ, ಸ್ಟಡಿ ಟೇಬಲ್ ಇಷ್ಟ ಆಯ್ತಾ?
ಚೆನ್ನಾಗಿದೆ.
ಹೇಗೆ ಅನಿಸ್ತು ನಿಮ್ಮ ರೂಮ್ ಇವಾಗ ಬದಲಾವಣೆ?
ಚೆನ್ನಾಗಿ ಅನಿಸ್ತು.
ಹಾಂ,
ಗೊತ್ತಿಲ್ಲ.
ಗೊತ್ತಿಲ್ಲ. ನಮ್ಮ ಚೈತುಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು.
ಚೆನ್ನಾಗಿ ಅನಿಸ್ತು.
ನಮ್ಮ ಚಿಂಟುಗಂತೂ ಇದು ಫುಲ್ಲು ಬ್ಯಾಚುಲರ್ ರೂಮ್ಸ್ ಥರ ಇದೆಯಂತೆ. ಓಕೆ,
ಮತ್ತೆ ಇನ್ನೊಂದೇನು ಗೊತ್ತಾ, ಮಲ್ಕೊಂಡಾಗ ಹೊರಗಡೆ ಏನೇನು ನಡೆಯೋದಿರೋದು ನೋಡ್ಬೋದು.
ಹೌದಲ್ಲ, ಮತ್ತೆ ಗಾಳಿ ಚೆನ್ನಾಗಿ ಬರುತ್ತೆ ಈಗ. ಅವಾಗ
ಅಪ್ಪನ ಅಮ್ಮನ ರೂಮ್ ಥರ.
ಗ್ರಾಸರೀಸ್ ಎಲ್ಲ ಮನೆಯಲ್ಲಿ ಖಾಲಿ ಆಗ್ತಾ ಇದ್ದಂಗೆ ನಾನು ಏನು ಮಾಡ್ತೀನಿ, ನೀಟಾಗಿ ಬಾಕ್ಸ್ನೆಲ್ಲ ವಾಶ್ ಮಾಡಿ ವಾಶ್ ಮಾಡಿ ಫಿಲ್ ಮಾಡ್ತೀನಿ. ಹಾಗಾಗಿ ಏನು ಇದನ್ನೆಲ್ಲ ಬಾಕ್ಸೆಲ್ಲ ತೊಳಿಬೇಕನ್ನೋದೆಲ್ಲ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಇವಾಗ ಅಡುಗೆ ಮನೆಗೆ ಬರೋ ಮೊದಲೇ ಒಂದು ಯೋಚನೆ ಇರುತ್ತೆ, ಏನು ನಾವು ತಿಂಡಿ ಮಾಡಬೇಕು, ಏನು ಅಡುಗೆ ಮಾಡಬೇಕು ಅಂತ. ಅಡುಗೆ ಮನೆಗೆ ಬಂದಮೇಲೆ ಬೇರೆ ಥರ ಯೋಚನೆ ಶುರುವಾಗುತ್ತೆ, ಓಕೆ ಇದು ಬೇಡ, ಇನ್ನೊಂದು ಮಾಡೋಣ ಅಂತ. ಇವತ್ತು ಹಾಗೆ ಆಯಿತು, ಏನೋ ಅಂದ್ಕೊಂಡು ಅಡುಗೆ ಮನೆಗೆ ಬಂದೆ, ಬಟ್ ಅದು ಇನ್ನೊಂದೇನೋ ಆಯಿತು. ಅಂದರೆ ಕರೆಂಟ್ ಹೋಯಿತು. ಕರೆಂಟ್ ಹೋದರೆ ನಾನು ಅಂದ್ಕೊಂಡಿದ್ದ ಅಡುಗೆ ಮಾಡೋಕ್ಕಾಗ್ತಾಯಿಲ್ಲ ಅಂದ್ಬಿಟ್ಟು ಓಕೆ ಹೇಗೋ ಇಡ್ಲಿ ಅಂದರೆ ಪಡ್ಡು ಮಾಡೋ ಪ್ಲ್ಯಾನಿಂಗ್ ಇತ್ತು. ಪಡ್ಡು ಮಾಡೋ ಬದಲು ಬೇಡ, ಇಡ್ಲಿ ಏನಾದರೂ ಮಾಡಿಬಿಟ್ಟು ಸಾಗು ಥರ ಮಾಡಿಬಿಡೋಣ ಅಂದ್ಬಿಟ್ಟು ಸ್ವಲ್ಪ ಹೆಸ್ರು ಕಾಳು ಮೊಳಕೆ ಕಟ್ಟಿದ ಕಾಳೆಲ್ಲ ಇತ್ತು, ಅದನ್ನೆಲ್ಲ ಹಾಕಿ ಹೀರೆಕಾಯೆಲ್ಲ ಹಾಕಿಬಿಟ್ಟು ಒಂಥರ ಮಸ್ಕಾಯಿ ಥರ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಒಂದು ಕಡೆ ಅದನ್ನು ಬೇಯೋದಕ್ಕಿಟ್ಟು ಹಾಗೆ
ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ನಮ್ಮ ಮಕ್ಳಿಗೂ ಕೂಡ ಸ್ನ್ಯಾಕ್ಸು ಎಲ್ಲ ರೆಡಿ ಮಾಡಬೇಕು ಅಂತ ಹೇಳಿ. ಅಷ್ಟರಲ್ಲಿ ನಮ್ಮ ಚಿಂಟು ನಾವು ಏನೋ ಮಾತಾಡ್ತಾ ಒಂದು ಕಾನ್ವರ್ಸೇಷನ್ ಆಯಿತು. ಬಟ್ ಈ ಒಂದು ಸೌಂಡಲ್ಲಿ ಅದು ನೀಟಾಗಿ ಬಂದಿಲ್ಲ. ಅವನು ಹೇಳ್ದ, ಅಮ್ಮ ಪ್ಲೀಸ್ ಟೊಮೆಟೊ ಚಟ್ನಿ ಮಾಡಮ್ಮ, ತುಂಬ ದಿನ ಆಯಿತು ನೀನು ಚಟ್ನಿ ಮಾಡಿ, ನನಗೆ ಸಾಂಬಾರೆಲ್ಲ ಬೇಡ, ನನಗೆ ಪಡ್ಡು ಮಾಡಿ ನೀವು ಟೊಮೆಟೊ ಚಟ್ನಿನೇ ಮಾಡಬೇಕು ಅಂತ ಅಂದ. ಮಗ ಕರೆಂಟ್ ಇಲ್ಲ, ಕರೆಂಟ್ ಇಲ್ಲದೆ ಮಿಕ್ಸಿ ಓಡೋದಿಲ್ಲ, ಹೆಂಗಪ್ಪ ರುಬ್ಬೋದು ಅಂದರೆ, ಇಲ್ಲ ನಾನು ದೇವ್ರ ಹತ್ರ ಬೇಡ್ಕೊಳ್ತೀನಮ್ಮ, ಬೇಡ್ಕೊಂಡಿದ ತಕ್ಷಣ ದೇವ್ರು ಕರೆಂಟ್ ಕೊಡ್ತಾರೆ ಅಂತ. ನೀನು ಕೇಳಿದ್ದೆಲ್ಲ ದೇವ್ರು ಕೊಡೋಂಗಿದ್ದಿದ್ರೆ ಭೂಮಿ ಮೇಲೆ ಯಾರು ಏನು ಕೆಲಸ ಕಷ್ಟಪಟ್ಟು ಮಾಡೋಂಗೆ ಇರಲಿಲ್ಲ, ಎಲ್ಲ ಭಗವಂತ ಕೊಟ್ಬಿಡ್ತಾಯಿದ್ರು ಬಿಡೋ ಮಗನೇ ಅಂತ ಅಂದೆ. ಅದೇ ಟೈಮ್ ಕರೆಕ್ಟಾಗಪ್ಪ ಭಗವಂತ ಬೇಗ ಕರೆಂಟ್ ಬರಲಪ್ಪ ಅಂತ ಅಂದ ಅವನು. ಅಂದಿದ ತಕ್ಷಣ ನಿಜ ಫ್ರೆಂಡ್ಸ್ ಟಕ್ಕನ್ ಕರೆಂಟ್ ಬಂದುಬಿಡ್ತು. ಅವನಿಗಂತೂ ಫುಲ್ ಖುಷಿಯಾಗೋಯಿತು. ಅಮ್ಮ ನೋಡ್ದ, ನಾನು ಕೇಳಿದ ತಕ್ಷಣ ಕರೆಂಟ್ ಬಂತು, ಫಸ್ಟ್ ಇವತ್ತು ನನಗೇನು ಸಾರೆಲ್ಲ ಏನು ಬೇಡ, ನನಗೆ ಏನು ತಿಂಡಿ ಹೇಳಿದ್ದೆ ಬೆಳಗ್ಗೆ ಪಡ್ಡು ಮಾಡಿ ನನಗೆ ನೀವು ಟೊಮೆಟೊ ಚಟ್ನಿ ಮಾಡಬೇಕು ಅಂತ ಅದನ್ನೇ ಮಾಡಿಕೊಡ್ಬೇಕು ಅಂತ ಹೇಳಿ ಹಠ ಮಾಡ್ದ. ಫೈನಲಿ ಆಯಿತು ಅಂತ ಅಂದ್ಕೊಂಡು ಈಗ ಟೊಮೆಟೊ ಚಟ್ನಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಆ ಕಾನ್ವರ್ಸೇಷನ್ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಾವು ಮಾತಾಡ್ತಾ ಇದ್ದಂಗೆ ಅದು ವೀಡಿಯೋಗೆ ಇಟ್ಟಿದ್ದೆ ನಾನು. ಬಟ್ ಅದೇನೆಂದರೆ ಈ ಅಡುಗೆ ಮಾಡೋ ಸೌಂಡು ಮತ್ತು ಹೊರಗಡೆ ಸ್ವಲ್ಪ ಎಲ್ಲ ಮನೆಗೆ ಬಿಲ್ಡಿಂಗ್ ಎಲ್ಲ ಕಟ್ಟೋವಂಥದ್ದು ಕೆಲಸದಲ್ಲಿ ಅವೆಲ್ಲ ಸೌಂಡ್ಗಳಲ್ಲಿ ಅದು ನೀಟಾಗಿ ರೆಕಾರ್ಡ್ ಆಗಿಲ್ಲ, ಹಂಗಾಗಿ ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ. ಆ ಕಾನ್ವರ್ಸೇಷನ್ ಮಾತ್ರ ಸೂಪರಾಗಿತ್ತು. ನಮ್ಮ ಮನೆಯವರು ಎಲ್ಲರೂ ಮಾತಾಡಿದ್ದು. ಕೆಲವೊಂದು ಟೈಮಲ್ಲಿ ಹೀಗೆ ಕೆಲವೊಂದು ಕಾನ್ವರ್ಸೇಷನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಳ್ತೀನಿ, ಅದು ನೋಡಿದ್ರೆ ಕರೆಕ್ಟಾಗಿ ರೆಕಾರ್ಡೇ ಆಗಿರೋದಿಲ್ಲ. ಟ್ರೈ ಮಾಡ್ತೀನಿ ಅವಾಗ ಅವಾಗ ಒಂದೊಂದು ಸ್ವಲ್ಪ ಮನೇಲೂ ಏನು ನಾವು ನೇರ ನೇರ ಮಾತಾಡ್ತಿರ್ತೀವಿ ಅವನ್ನೆಲ್ಲ ಕ್ಲಿಯರಾಗಿ ಏನಾದರೂ ವಾಯ್ಸ್ ಇದ್ದರೆ ಶೇರ್ ಮಾಡ್ಕೊಳ್ಳೋಕ್ಕೆ. ಇವಾಗ ಒಂದು ಕಡೆ ಟೊಮೆಟೊ ಚಟ್ನಿಗೂ ಕೂಡ ಎಲ್ಲ ಹುರಿದು ರೆಡಿ ಮಾಡಿಟ್ಕೊಂಡು ಇನ್ನೊಂದು ಕಡೆ ಪಡ್ಡು ಕೂಡ ಇಟ್ಟಿದ್ದೆ. ಯಾಕೋ ಪಡ್ಡು ತವದಲ್ಲಿ ಅದು ಎದೊಳ್ತಾನೆ ಇರಲಿಲ್ಲ. ಗಡಿ ಬಿಡಿಲಿ ಪಡ್ಡು ತವಕ್ಕೆ ಎಣ್ಣೆ ಹಾಕೋದು ಮರ್ತಿದ್ದೆ. ಒಂಥರ ಟೆನ್ಷನ್ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಒಂದು ಅಡುಗೆ ಆದರೆ ಓಕೆ, ಬೆಳಗ್ಗೆ ಹೊತ್ತು ಏನೋ ಒಂದು ಮಾಡ್ತಾಯಿದ್ದೀವಿ ಅಂದರೆ ಒಂದು ಅಡುಗೆ ಆದರೆ ಗಮನ ಇರುತ್ತೆ. ಇದು ಅದು ಅದು ಇದು ಅಂತ ಎಲ್ಲ ಮಿಕ್ಸಪ್ ಮಾಡ್ಕೊಂಬಿಟ್ರೆ ತುಂಬ ಕನ್ಫ್ಯೂಷನ್ ಅನ್ನೋ ಥರ ಆಗೋಗ್ಬಿಡುತ್ತೆ.
Paddu and tomato chutney ready. ನೀನು ಕೂತ್ಕೊಂತೀನಿ ಹೋಗು. ಫೈನಲಿ ಫ್ರೆಂಡ್ಸ್ ಪಡ್ಡು ಚಟ್ನಿ ರೆಡಿ ಆಯಿತು. ಸಾಂಬಾರ್ಗಿಟ್ಟೆ. ಪಡ್ಡು ಹೋಗಿ ಇಡ್ಲಿ ಮಸಾಲ ಇಡ್ಲಿ ಥರ ಮಾಡಿಬಿಟ್ಟಿದಾಗ ಸಾಂಬಾರು ಮಾಡೋಣ ಅಂತ ಪ್ಲ್ಯಾನ್ ಆಗಿ ಇಡ್ಲಿ ಆಯಿತು. ಬಟ್ ನಮ್ಮ ಚಿಂಟು ದೇವ್ರ ಹತ್ರ ವರ ಕೇಳಿ
ಕರೆಂಟ್ ಬಂದ್ಬಿಡ್ತು.
ಪವಾಡ ಮಾಡಿಬಿಟ್ಟಿದ್ದಾನೆ ಫ್ರೆಂಡ್ಸ್ ಇವತ್ತು ನಮ್ಮ ಚಿಂಟು ಫುಲ್ ಪವಾಡ. ದೇವ್ರ ಹತ್ರ ಬೇಡ್ಕೊಂಡು ಅದು ಹೆಂಗಿತ್ತು ಕಾನ್ವರ್ಸೇಷನ್ ಅಂದರೆ ಅದನ್ನು ಹಾಗೆ ಹಾಕ್ಬೇಕು ನಾನು. ಬಟ್ ಅದು ರೆಸಿಪಿ ಮಾಡ್ತಾ ಇದ್ದೆ, ಹೆಂಗೆ ಕೇಳಿಸುತ್ತೆ ಅನ್ನೋ ಗೊತ್ತಿಲ್ಲ. ನಾನು ನೋಡ್ತೀನಿ ದೇವರೇ, ಎಡಿಟಿಂಗ್ ಮಾಡ್ಬೇಕಾದ್ರೆ ವಾಯ್ಸ್ ಕ್ಲಿಯರ್ ಕ್ಲಾರಿಟಿ ಇದ್ದರೆ ಆ ಕಾನ್ವರ್ಸೇಷನ್ ನಮ್ಮದು ಮಾಡಿದ್ದು ಅಪ್ಲೋಡ್ ಮಾಡ್ತೀನಿ. ಚಟ್ನಿಗೆ ಸ್ವಲ್ಪ ಉಪ್ಪು ಕಡಿಮೆ ಅನಿಸ್ತು, ಅದಕ್ಕೆ ಉಪ್ಪಾಗಿದೆ.
ಚೆನ್ನಾಗಾಗಿದೆ. ಕಾಯೆಲ್ಲ ಏನೂ ಹಾಕೋದು ಬೇಡ, ಜಸ್ಟು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಕಡಲೆಕಾಯಿ ಬೀಜ. ಕಡಲೆಕಾಯಿ ಬೀಜ ನಮ್ಮ ಊಟದಲ್ಲಿ ಜಾಸ್ತಿ ತೊಗೊಬೇಕು, ಗುಡ್ ಫಾರ್ ಹೆಲ್ತ್, ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಗೋಡಂಬಿ ಗೋಡಂಬಿ ಎಲ್ಲ ಗೋಡಂಬಿನೇ ತಿನ್ನಬೇಕು ಅನ್ನೋಂಗಿಲ್ಲ, ಕಡಲೆಕಾಯಿ ಬೀಜನೂ ಪ್ರತಿಯೊಂದರಲ್ಲೂ ಯೂಸ್ ಮಾಡಿದ್ರು ಒಳ್ಳೆಯದು. ಆಯಿತು. ಫಸ್ಟು ಅದು ಏನಂದರೆ, ನಾವೇನಾದರೂ ಅಡುಗೆ ಮಾಡಬೇಕಾದ್ರೆ, ಗಡಿಬಿಡಿ ಮಾಡಬೇಕಾದ್ರೆ, ಯಾವ ಅಡುಗೆನೂ ಅಷ್ಟೇ, ಫಸ್ಟು ಅರ್ಜೆಂಟಾಗಿ ಮಾಡೋಕೆ ಹೋದಾಗ ಆ ಥರ ಆತ್ರದಲ್ಲಿ ಕೆಲವೊಂದು ಹಾಳಾಗಿ ಹೋಗುತ್ತೆ. ನನಗೆ ತವದಿಂದ ಇದನ್ನು ತೆಗಿಯೋಕ್ಕೆ ಆಗ್ತಾ ಇರಲಿಲ್ಲ. ಇದು ಪಡ್ಡು ಬೇರೆ ಅಂಟ್ಕೊಂಡ್ಬಿಟ್ಟಿದೆ, ಎಣ್ಣೆನೇ ಹಾಕಿಲ್ಲ ನೀಟಾಗಿ. ನಾನು ಸರ್ಕಸ್ ಹೊಡೆದ್ಬಿಟ್ಟೆ ಸ್ಟಾರ್ಟಿಂಗ್ ಒಂದು ಟ್ರಿಪ್ ತೆಗಿಯೋಕ್ಕೆ, ಆಮೇಲೆ ಇಲ್ಲ, ಆಮೇಲೆ ಪಟ ಪಟ ಬಂತು ನೋಡಿ.
ಹಾ, ಅದೇ.
ಈಗಿದು ಮೂರನೇ ಟ್ರಿಪ್ಪು, ಎಷ್ಟು ನೀಟಾಗಿ ಬಂದ್ಬಿಡತ್ತೆ ಹಂಗೆ. ಮತ್ತು ಇದು ಅಂದರೆ ಇಂಡಸ್ ವ್ಯಾಲಿಯವ್ರದ್ದು ಚೆನ್ನಾಗಿದೆ ಫ್ರೆಂಡ್ಸ್, ಗುಳಿ ಚೆನ್ನಾಗಿದೆ, ದಪ್ಪ ದಪ್ಪ ಪಡ್ಡು ಬರುತ್ತೆ. ಒಂದು ಸ್ವಲ್ಪ ದೊಡ್ಡ ತೊಗೋಬೇಕಿತ್ತು, ಬರೀ ಏಳೇ ಏಳು ಪಡ್ಡಾಗ ತೊಗೊಂಡೆ. ಸಖತ್ ದಪ್ಪ ದಪ್ಪಗೆ ಚೆನ್ನಾಗಿ ಬರುತ್ತೆ ಮಾತ್ರ, ಚೆನ್ನಾಗೂ ಆಗುತ್ತೆ, ಕ್ರಿಸ್ಪಿಯಾಗಿ ಚೆನ್ನಾಗಿ. ಚೂರು ದೊಡ್ಡ ಸೈಜ್ ತೊಗೊಂಡಿದ್ರೆ ಜಾಸ್ತಿ ಕ್ವಾಂಟಿಟಿ ಮಾಡಬೇಕು.
ಒಂದ್ಸತಿ ಒಂದ್ಸತಿ ಕೊಟ್ಟೆ.
ಇನ್ನೊಂದು ಚೈತ್ರ ತಲೆ ಬಾಚ್ಬಿಟ್ಟು ಇವಾಗ ಕಳಿಸ್ಬಿಡ್ಬೇಕು.
ಮಕ್ಕಳೆಲ್ಲ ಆಯಿತು, ತಿಂಡಿ ತಿಂದು ಅವ್ರಿಗೂ ಕೂಡ ಬಾಕ್ಸ್ ಎಲ್ಲ ರೆಡಿ ಮಾಡಿ ಸ್ಕೂಲಿಗೆ ಹೋಗಿದ್ದಾಯಿತು. ಆನಂತರ ನನಗೂ ಸ್ವಲ್ಪ ಕೆಲಸ ಆಯಿತು. ಆ ಕೆಲಸದ ಬ್ಯುಸಿ ಜೊತೆಗೆ ನನ್ನ ಒಂದು ಮನೆ ಕೆಲಸನೂ ಕೂಡ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಯಾವುದೇ ಕೆಲಸ ಬಿಸ್ನೆಸ್ ಅಂತ ನಾವು ಏನೇ ಹೆಣ್ಮಕ್ಳು ಮಾಡಿದ್ರೂ ಕೂಡ ನಮ್ಮ ಮನೆ ಕರ್ತವ್ಯ ಏನಿರುತ್ತೆ ಅದನ್ನು ನಾವು ತುಂಬ ಇಂಪಾರ್ಟೆಂಟು ಬ್ಯಾಲೆನ್ಸ್ ಮಾಡುವಂಥದ್ದು, ಅದನ್ನು ನೋಡ್ಕೊಳ್ಳುವಂಥದ್ದು. ಏಕೆಂದರೆ ಯಾವುದಾದ್ರೂ ಒಂದು ಕಡೆ ಗಮನ ಕೊಟ್ಟರು ಇನ್ನೊಂದು ಕಡೆ ಹಾಳಾಗುವಂಥದ್ದು ಇರುತ್ತೆ. ಹಾಗಾಗಿ ಎಲ್ಲನೂ ಕೂಡ ಈಕ್ವಲ್ ಆಗಿ ಮಾಡ್ಕೊಂಡು ಹೋಗಬೇಕು. ಯಾವುದನ್ನು ಕೂಡ ಅತಿಯಾಗಿ ಮಾಡ್ಕೋಬಾರ್ದು, ಮತ್ತು ಯಾವುದನ್ನು ಕೂಡ ತುಂಬ ಟೆನ್ಷನ್ ಮಾಡಿಕೊಂಡು ಕೂಡ ಮಾಡೋಕ್ಕೆ ಹೋಗಬಾರ್ದು. ನಮ್ಮ ಸಾಮರ್ಥ್ಯ ಎಷ್ಟಿದೆ ಅಷ್ಟನ್ನು ನಾವು ಮಾಡಬೇಕು. ಕೆಲವೊಂದು ಟೈಮಲ್ಲಿ ಏನಾಗುತ್ತೆ, ಎಷ್ಟೋ ಜನಕ್ಕೆ ಅನಿಸುತ್ತೆ ನಮ್ಮನ್ನೆಲ್ಲ ನೋಡಿದಾಗ, ಅಯ್ಯೋ ನಿಮಗೇನು ಎಲ್ಲ ಅನುಕೂಲವಾಗಿದೆ, ಮನೇಲೆಲ್ಲ ತುಂಬ ಚೆನ್ನಾಗಿದೆ, ಎಲ್ಲ ಮಾಡ್ತೀರಾ, ನಿಮ್ಗೇನು ಸಪೋರ್ಟ್ ಇದೆ ಹಾಗೆ ಅಂತ. ಬಟ್ ಯಾವಾಗಲೂ ನೋಡುವಷ್ಟು ಜೀವನ, ಬೇರೆಯವ್ರನ್ನ ನಾವು ನೋಡುವಷ್ಟು, ಬೇರೆಯವ್ರನ್ನ ಜಡ್ಜ್ ಮಾಡುವಷ್ಟು ಸುಖವಾಗಿ ಯಾರ್ದು ಜೀವನ ಇರೋದಿಲ್ಲ. ಎಲ್ಲರೂ ಕೂಡ ಒಂದು ಹಂತದಲ್ಲಿ ಕಷ್ಟಪಟ್ಟು ಅದನ್ನು ದಾಟಿ ಎದುರಿಸಿ ಬರೋದು ತುಂಬ ಇರುತ್ತೆ. ಎಲ್ಲೋ ಒಂದು ಕಡೆ ನಾನು ಕೂಡ ಸುಮಾರು ಸರಿ ಯೋಚನೆ ಮಾಡಿದ್ದುಂಟು, ನಮಗೆ ಯಾಕೆ ಈ ಥರ ಆಗುತ್ತೆ, ನಾವೇನು ತಪ್ಪು ಮಾಡಿದ್ವಿ ಅಂತ. ಬಟ್ ಅವಾಗ ಒಂದೊಂದು ಸರಿ ಅನ್ಸೋದು, ಓಕೆ ದೇವರು ಇದೊಂದು ಪರೀಕ್ಷೆ ಕೊಡುವಂಥದ್ದು, ಅಂದರೆ ನಮಗೆ ಬರೋ ಕಷ್ಟ ದೊಡ್ಡದ, ಅದನ್ನು ಎದುರಿಸಿ ನಿಲ್ಲುವಂತಹ ಧೈರ್ಯ ನಮಗೆ ದೊಡ್ಡದ ಅನ್ನುವಂಥದ್ದು. ಎಲ್ಲರಿಗೂ ನೀವು ನಮ್ಮ ಕಣ್ಣಿಗೆ ಈಗ ಏನು ನೋಡ್ತಾ ಇದ್ದೀರಾ, ಈ ಜೀವನ ಒಂದು ಪಡೆಯೋದಕ್ಕೆ ನಾವೆಷ್ಟು ಸ್ಟ್ರಗಲ್ ಮಾಡಿರ್ತೀವಿ, ಎಷ್ಟು ಕಷ್ಟಪಟ್ಟಿರ್ತೀವಿ, ಈ ಲೆವೆಲಿಗೆ ನಾವು ಬರೋದಕ್ಕೆ ಏನೆಲ್ಲ ಒಂದು ಸರ್ಕಸ್ ಆಗಿರುತ್ತೆ ಅನ್ನೋದು ಯಾರೂ ನೋಡೋದಿಲ್ಲ. ಎಲ್ಲರೂ ಪುಣ್ಯವಂತರಾಗಿರೋದಕ್ಕೆ ಸಾಧ್ಯ ಇಲ್ಲ, ಬಟ್ ಎಲ್ಲರೂ ಅದೃಷ್ಟವಂತರಾಗಿರೋದಕ್ಕೂ ಕೂಡ ಸಾಧ್ಯ ಇಲ್ಲ. ಹಾಗೆ ಒಬ್ಬೊಬ್ಬರು ಜೀವನ ಒಂದೊಂದು ರೀತಿಯಾದಂತಹ ಶೈಲಿಯಲ್ಲಿ ಇರುತ್ತೆ. ಬಟ್ ಯಾರಿಗೂ ಯಾರನ್ನು ಕಂಪೇರ್ ಮಾಡ್ಕೊಂಡು ಜೀವನ ಮಾಡೋಕ್ಕೆ ಹೋಗಬೇಡಿ. ಇದೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಯಾಕಂದರೆ ಎಷ್ಟೋ ಕಷ್ಟಗಳನ್ನು ದಾಟಿ ಬಂದ್ರೇ ಅಂತೆ ನಮ್ಮದು ನಾನು ಅಂತ ಏನಾದರೂ ಒಂದು ಜೀವನದಲ್ಲಿ ಮಾಡೋದಕ್ಕಾಗೋದು, ಇಲ್ಲ ಅಂತಂದರೆ ನಾವು ಏನೂ ಮಾಡಲ್ಲ ಅಂತ ಹೇಳ್ಬೋದು.
ಕೆಲವೊಂದು ನಾನು ಹೇಳ್ಕೋಬಾರ್ದು ಅಂತಲೇ ಇರ್ತೀನಿ, ಬಟ್ ಬರ್ತಾ ಬರ್ತಾ ಒಂದೊಂದು ಸರಿ ಮಾತಾಡ್ತಾ ಫ್ಲೋಲ್ಲಿ ಬರುತ್ತೆ. ಬಟ್ ಆದರೂ ಕಂಟ್ರೋಲ್ ಮಾಡ್ತೀನಿ, ಬೇಡ ಮತ್ತೆ ನಾವು ಹಳೆದನ್ನು ನೆನಪು ಮಾಡ್ಕೊಳ್ಳೋದು ಬೇಡ, ಈಗ ಚೆನ್ನಾಗಿದ್ದೀವ ಹೀಗೆ ಇರೋಣ ಅನ್ನೋ ರೀತಿಯಾಗಿ ಯೋಚನೆ ಮಾಡ್ತಿರ್ತೀನಿ. ನಾವು ಕೂಡ ಚಿಕ್ಕ ವಯಸ್ಸಲ್ಲಿ ಪಟ್ಟಿರೋಂಥ ಕಷ್ಟ ಅಂದರೆ ನಮ್ಮ ಅಪ್ಪ ಅಮ್ಮ ಕಷ್ಟಪಟ್ಟಿದ್ದಾರೆ, ನಮಗೆ ಕಷ್ಟ ಅಂತ ತೋರಿಸಿಲ್ಲ. ಅವ್ರು ಕಷ್ಟಪಟ್ಟಿದ್ದನ್ನು ನೋಡಿ ನಾವು ಬೆಳೆದಿದ್ರಿಂದ ಜೀವನ ಅಂದರೆ ಏನು, ಜೀವನದಲ್ಲಿ ಏನೇನೆಲ್ಲ ಪ್ರಾಬ್ಲಮ್ ಬರ್ಬೋದು, ಅದು ಬಂದರೆ ನಾವು ಏನೆಲ್ಲ ಎದುರಿಸ್ಬೇಕು, ನಿಂತ್ಕೋಬೇಕು, ಸಿಚುವೇಶನ್ನ ಹೇಗೆ ಹ್ಯಾಂಡ್ಲು ಮಾಡಬೇಕು, ಅದೆಲ್ಲ ಕಲ್ತಿದ್ದು ಒಂದು ನನ್ನ ಮೊಮ್ಮನಿಂದ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರಿಗೂ ಅಷ್ಟೇ, ನೋಡುವಷ್ಟು ಸುಖವಾಗಿ ಜೀವನ ಎಲ್ಲರಿಗೂ ಸಿಗೋದಿಲ್ಲ. ಸಿಕ್ಕೋರು ದಯವಿಟ್ಟು ಅದನ್ನು ಹಾಳು ಮಾಡ್ಕೋಬೇಡಿ. ಸಿಗದೇ ಇರೋರು ನಮಗೆ ಸಿಕ್ಕಿಲ್ಲ ಅಂತ ಹೇಳಿ ಯಾವುದೇ ಕಾರಣಕ್ಕೂ ಕಣ್ಣೀರು ಹಾಕಬೇಡಿ. ಇವತ್ತು ನಮ್ಮದಲ್ಲದೆ ಇರ್ಬೋದು ಈ ದಿನ, ಬಟ್ ನಾಳೆ ನಮಗೂ ಒಂದು ದಿನ ಅಂತ ಬರುತ್ತೆ, ಅದಕ್ಕೆ ಕಾಯೋಣ. ಆಯ್ತು.
ಬೆಳಗ್ಗೆ ವ್ಲಾಗ್ನ ಶುರು ಮಾಡಿದೆ ಫ್ರೆಂಡ್ಸ್, ಆದರೆ ನೀಟಾಗಿ ಕಂಟಿನ್ಯೂ ಮಾಡೋಕ್ಕಂತೂ ಆಗಲಿಲ್ಲ. ಅಲ್ಲಲ್ಲಲ್ಲಿ ಕೆಲಸ ಜಾಸ್ತಿ ಆಯ್ತಾ ಬಂತು, ವರ್ಕ್ಲೋಡ್ ಜಾಸ್ತಿ ಇತ್ತು ಇವತ್ತು. ಹಾಗಾಗಿ ಹೇಗೆಲ್ಲ ಟೈಮ್ ಸಿಗುತ್ತೆ, ಹೇಗೆಲ್ಲ ಆಗುತ್ತೆ ಅವಾಗೆಲ್ಲನೂ ಕೂಡ ವ್ಲಾಗ್ನ ಶೂಟ್ ಮಾಡಿಕೊಂಡೆ. ಸಂಜೆ ಇವತ್ತು ನನ್ನ ಮಕ್ಕಳು ದೀಪ ಹಚ್ಚಿದ್ದಾರೆ. ನಾನಂತೂ ಫುಲ್ ಬ್ಯುಸಿ ಆಗಿಬಿಟ್ಟೆ. ಯಾವ ಲೆವೆಲಿಗೆ ಬ್ಯುಸಿ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕೆಲಸ ಆಯಿತು. ಯಾಕಂದರೆ ಹೆಂಗಂದರೆ ಹಂಗೆ ಆರ್ಡ್ರುಗಳು ಬರ್ತಾಯಿತ್ತು. ಸಂಡೇ ಭಾನುವಾರ ಎಲ್ಲ ಆರ್ಡ್ರ್ ಇತ್ತು, ಅದರ ನಂತರ ಸೋಮವಾರನೂ ಕೂಡ ಆರ್ಡ್ರ್ ಇತ್ತು. ಎಲ್ಲನೂ ಒಂದೇ ಸಮ ಪ್ರಿಪೇರ್ ಮಾಡ್ತಾನೇ ಇದ್ವಿ. ಜೊತೆಗೆ ಇನ್ನೊಂದೇನೆಂದರೆ ನಮಗೆ ಮಾಲ್ಟ್ ಬರ್ತಾರಲ್ಲ ಪಾಪ ಆಂಟಿ ಅವರು, ಇವತ್ತು ಒಂದಿನ ಫ್ರೀ ಇದ್ದರು, ಮತ್ತೆ ನಾಳೆ ಫ್ರೀ ಇಲ್ಲ, ಆ ಥರ. ಅವ್ರು ಯಾವಾಗ ಫ್ರೀ ಆಗ್ತಾರೆ, ನಾನು ಯಾವಾಗ ಫ್ರೀ ಆಗ್ತೀನಿ, ನಾವಿಬ್ಬರು ಒಟ್ಟಿಗೆ ಸೇರ್ಕೊಂಡು ಕೆಲಸ ಮಾಡೋದು ಯಾವಾಗ, ಆ ಥರ ಕೆಲಸಗಳು ಮಾಡೋಷ್ಟರಲ್ಲಿ ಸಾಕಾಗಿ ಹೋಗ್ಬಿಡುತ್ತೆ ನಿಜವಾಗ್ಲೂ. ಇವತ್ತು ನೋಡ್ಬೋದು, ಬೆಳಗ್ಗೆನೇ ಗೊತ್ತಾಗಿರುತ್ತೆ ನಾನು ವೀಡಿಯೋ ಎಲ್ಲ ಮಾಡ್ತಾಯಿದ್ದೆ, ಸ್ಟಿಕ್ಕರ್ ಎಲ್ಲ ಅಂಟಿಸ್ತಾಯಿದ್ದೆ, ಕೆಳಗಡೆ ಎಲ್ಲ ಕೆಲಸ ನಡೀತಾಯಿತ್ತು. ಹಿಟ್ಟೆಲ್ಲ ನಿನ್ನೆ ಎಲ್ಲ ವ್ಲಾಗೇ ಮಾಡಿರಲಿಲ್ಲ ಕಂಪ್ಲೀಟ್. ನೆನ್ನೆ ಫುಲ್ಲು ಉರಿಯೋದು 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 ಅನ್ನೋದಿತ್ತು. ಇಷ್ಟೊತ್ತು ಇದೇ ಕೆಲಸ ಮಾಡಿ ಮುಗಿಸ್ಕೊಂಡು ಬಂದು ಫ್ರೆಶ್ ಅಪ್ ಆಗಿ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ನಾಳೆ ಸುಮಾರು 20 kg ರಾಗಿ ಮಾಲ್ಟ್ ಆರ್ಡ್ರ್ ಇತ್ತು. ಹಾಗಾಗಿ ಎಲ್ಲ ಕಂಪ್ಲೀಟ್ ಇವತ್ತು ಪ್ಯಾಕಿಂಗ್ ಮಾಡಿರೋದು. ನೆನ್ನೆ ಎಲ್ಲ ಹುರಿದಿಟ್ಟಿದ್ವಿ ಕಂಪ್ಲೀಟು. ಬೆಳಗ್ಗೆಯಿಂದ ಒಂದೇ ಸಮ ಎಲ್ಲನೂ ಕೂಡ ಪ್ಯಾಕಿಂಗ್ ನಡೀತಾನೇ ಇತ್ತು. ಇವಾಗ ಇದ್ರ ಕೆಲಸ ನನ್ನದು. ಇವಾಗ ಇದನ್ನೆಲ್ಲ ಇವಾಗ ಕೊರಿಯರ್ಗೆ ಕಂಪ್ಲೀಟ್ ಪ್ಯಾಕ್ ಮಾಡಿ ಇಡಬೇಕು. 20 kg order ಇತ್ತು, ಅಂದರೆ 20, 21.5 kg ಏನೋ ಆ ಥರ ಇತ್ತು. ಟೋಟಲ್ ನಾವು 30 kg ಇವತ್ತು ಪ್ರಿಪೇರ್ ಮಾಡಿರೋದು. 10 kg 8 kg ಜಾಸ್ತಿ ಮಾಡೇ ಮಾಡಿರ್ತೀನಿ ಫ್ರೆಂಡ್ಸ್, ಯಾಕಂದರೆ ವಿತಿನ್ ಅದು 1 ಡೇಯಲ್ಲಿ ಕೂಡ ಖಾಲಿ ಆಗಿಬಿಡುತ್ತೆ ಅಷ್ಟೂ. ಇಲ್ಲ ಅಂತಂದರೆ ಒಂದು 2 ಡೇಸಲ್ಲಾದರೂ ಖಾಲಿ ಆಗುತ್ತೆ. ಹೇಗೆ ಖಾಲಿ ಆಗುತ್ತೆ ಅನ್ನೋದಂತೂ ಗೊತ್ತಾಗಲ್ಲ, but every week fresh malt prepare ಮಾಡ್ತಾನೇ ಇರ್ತೀನಿ. ನನಗೇನಂದರೆ ವೀಡಿಯೋ ಕೆಳಗಡೆ ಎಲ್ಲ ಪ್ರಿಪೇರ್ ಮಾಡೋದು ಎಲ್ಲ ವೀಡಿಯೋ ಮಾಡೋಣ ಅಂತ ಅಂದ್ಕೊಳ್ತೀನಿ, ಬಟ್ ಯಾರೂ ವೀಡಿಯೋಗೆ ಬರೋದಕ್ಕೆ ಇಷ್ಟಪಡೋದಿಲ್ಲ. ನನಗೆ ವರ್ಕ್ ಮಾಡೋಕ್ಕೆ ಯಾರು ಬರ್ತಾರೆ, ಆಂಟಿ ಅವ್ರ ಮಕ್ಕಳು ಎಲ್ಲ ಬರ್ತಾರೆ ಪಾಪ, ಅವರೆಲ್ಲ ಯಾರು ಕೂಡ ಅವ್ರು ಇಷ್ಟಪಡಲ್ಲ, ಆಂಟಿ ನಮ್ಮನ್ನೆಲ್ಲ ತೋರಿಸ್ಬೇಡಿ ಅಂತ. ಅವ್ರದ್ದು ಇರುತ್ತೆ ಪರ್ಸ್ನಲ್ಲು, ಶೇರ್ ಮಾಡ್ಕೊಳ್ಳೋದು ಬೇಡ ಅನ್ನೋದು ಪಾಪ ಅವರಲ್ಲೂ ಇರುತ್ತೆ ಅನಿಸುತ್ತೆ. ಯಾಕಂದರೆ ನಾವೇನೋ ಎಲ್ಲ ವ್ಲಾಗ್ ಮಾಡ್ತೀವಿ ಅಂತ ನೋಡಿ ನಾನು ಇಷ್ಟು ಜನ ವರ್ಕರ್ಸ್ ಇಟ್ಕೊಂಡಿದ್ದೀನಿ, ನಾನು ಹಿಂಗೆ ವರ್ಕ್ ಮಾಡೋಕ್ಕೆ ಬರ್ತಾರೆ ಈ ಥರ ಅಂತ. ಬಟ್ ನಾನು ಅವರು ಬರೀ ಕೆಲಸ ಮಾಡೋದನ್ನು ತೋರಿಸ್ಬೇಕಾಗತ್ತೆ, ಅವ್ರ ಫೇಸ್ ತೋರ್ಸೋಕ್ಕಾಗಲ್ಲ, ಏನಿಲ್ಲ ಆಯ್ತಲ್ಲ. ಅದಕ್ಕೆ ಯಾಕೆ ಬೇಕು ಅವ್ರಿಗೂ ಮುಜುಗರ ಅಂದ್ಬಿಟ್ಟು ನಾನು ಜಾಸ್ತಿ ವೀಡಿಯೋಸ್ ಮಾಡೋಕ್ಕೆ ಹೋಗೋದಿಲ್ಲ. ನಾನು ಒಬ್ಬಳೇ ಏನಾದರೂ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಮಾಡಬೇಕಾದ್ರೆ ವೀಡಿಯೋಸ್ ಮಾಡ್ಕೊತೀನಿ. ಯಾಕಂದರೆ ಅವ್ರು ಬಂದಿರೋದಿಲ್ವಲ್ಲ ಅಂಥ ಟೈಮಲ್ಲಿ ನಾನೇ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಏನಾದರೂ ಮಾಡಬೇಕು ಅಂದರೆ ಆ ಟೈಮಲ್ಲಿ ಮಾಡ್ಕೊಳ್ತೀನಿ. ಅವರೆಲ್ಲ ಬಂದಾಗ ಅಷ್ಟಾಗಿ ಮಾಡೋಕ್ಕೆ ಹೋಗಲ್ಲ. ಇವತ್ತು ಸುಮಾರು ಆರ್ಡರ್ಸ್ ಇದ್ದಿದ್ದ ಕಾರಣ ಇದಿಷ್ಟು ಆಯಿತು. ಇದೆಲ್ಲ ಕಂಪ್ಲೀಟ್ ಅರ್ಧ ಅರ್ಧ ಕೆ ಜಿದು, ಇದೆಲ್ಲ ಕಂಪ್ಲೀಟ್ ಒಂದೊಂದು ಕೆ ಜಿದು. ಸುಮಾರು ಇಲ್ಲೊಂದು 30 ಕೆಜಿ ಇದೆ, 21 ಕೆಜಿ ಅದರಲ್ಲಿ ಖಾಲಿ ಆಗುತ್ತೆ. ಇನ್ನೆಷ್ಟು ಉಳಿಯುತ್ತೆ ಅಷ್ಟು ಇನ್ 1 ಡೇ ಆರ್ 2 ಡೇಸಲ್ಲಿ ಖಾಲಿ ಮತ್ತು ಪ್ರಿಪೇರ್ ಮಾಡಬೇಕು. ಇವತ್ತೇನು ಸ್ಪೆಷಲ್ ಅಂತ ಮಾಡಿಲ್ಲ, ಓನ್ಲಿ ರೈಸ್ ಮತ್ತು ಬೆಳಿಗ್ಗೆ ನೀವು ನೋಡಿದ್ರಲ್ಲ ಅದೇ ಸಾಂಬಾರು ಮಾಡಿರೋದು, ಅದೇ ಸಾಂಬಾರು. ಇವಾಗ ಇದೊಂಚೂರು ಸಾಂಬಾರು ಬಿಸಿಗಿಡ್ತೀನಿ. ಪಾಪ ಮಕ್ಕಳೇ ಊಟ ಮಾಡಿ ಮಲಗಿದ್ರು, ಅಂದರೆ ನಾನು ಬಂದಾಗ ಎಚ್ಚರವಾಗಿದ್ದರು, ಊಟ ಮಾಡೆಲ್ಲ ಆಗಿತ್ತು. ಇವಾಗ ನನ್ನ ಕೆಲಸ ಒಂಚೂರು ಸಾಂಬಾರು ಬಿಸಿಗಿಟ್ಬಿಟ್ಟು ಸ್ವಲ್ಪ ಸಾರು ಬಿಸಿಯಾಗಿ ಅಷ್ಟರಲ್ಲಿ ಮನೆಯವರು ಕೂಡ ಬರ್ತಾರೆ. ಆಮೇಲೆ ಅವರು ನಾವು ಒಟ್ಟಿಗೆ ಊಟ ಮಾಡೋದು. ಇವತ್ತಿನ್ನೂ ಅಮ್ಮನ ಜೊತೆ ಮಾತಾಡಿಲ್ಲ, ಇವಾಗ ಫೋನ್ ಕಾಲ್ ಮಾಡಿ ಅಮ್ಮನ ಜೊತೆ ಸ್ವಲ್ಪ ಮಾತಾಡಿ, ಕೈ ನೋವು ಯಪ್ಪ ಮಾತಾಡಿ ಆಮೇಲೆ ಊಟ ಮಾಡೋದು. ಇದಿಷ್ಟು ಇವತ್ತಿನ ಡೇ ವ್ಲಾಗ್ ಆಗಿತ್ತು. ಸ್ವಲ್ಪ ಬ್ಯುಸಿ ಇದ್ದೆ, ಸಣ್ಣ ಪುಟ್ಟ ಏನು ವ್ಲಾಗ್ ವೀಡಿಯೋಸ್ ಮಾಡ್ಕೊಂಡಿದ್ದೀನಿ, ಅದನ್ನು ಇವತ್ತು ಹೇಗಿತ್ತು ನನ್ನ ಡೇ ಅಂತ ಹಾಗೆ ಶೇರ್ ಮಾಡ್ತೀನಿ ಅಷ್ಟೇ. ಇಲ್ಲಿಗೆ ವ್ಲಾಗ್ನು ಕೂಡ ಎಂಡ್ ಮಾಡ್ತೀನಿ. ಟೈಮ್ ಇವಾಗ 9:50. ಇಲ್ಲಿಗೆ ವ್ಲಾಗ್ನು ಕೂಡ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends. Thank you so much for watching. Bye bye.